SSLC ವಿದ್ಯಾರ್ಥಿ ಅಂಕಪಟ್ಟಿ ಕಾಣೆ.
ಅದು ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ತಿದ್ದುಪಡಿ ಕೊಟ್ಟಿವಿ ನಾವು, ಬೆಳಗಾವಿಗೆ ಹಾಕೀವಿ, ಅಲ್ಲಿ ಹಾಕೀವಿ, ಇಲ್ಲಿ ಹಾಕೀವಿ ಅಂತಂದು ಇನ್ನೂವರೆಗೂ ಕೊಡ್ತಾ ಇಲ್ಲ ಅವರು.
ಶಾಲಾ ಆಡಳಿತದ ಮಂಡಳಿಯ ಮಹಾ ಎಡವಟ್ಟು. ಅಂಕಪಟ್ಟಿಯ ದೋಷ ಸರಿಪಡಿಸುವುದಾಗಿ ಹೇಳಿದ್ರು.
ನೋಡ್ರಿ, ನಿಜ ಹೇಳ್ಬೇಕಂದ್ರ ಅವ್ರ ಹತ್ರ ಕೊಟ್ಟಾಗನ ಆಗೇತ್ರಿ ಅದು. ನಾ ಹಂಗಂದ್ರ ಒಂದು ಕಾಪಿ ಅಷ್ಟೇ ಇಟ್ಕೊಂಡ್ರಿ ನಾ ಜೆರಾಕ್ಸ್.
ಮರಳಿ ಮಾರ್ಕ್ಸ್ ಕಾರ್ಡ್ ಕೇಳಿದ್ರೆ ಕತೆ ಕಟ್ಟಿದ ಶಿಕ್ಷಕರು. ಮಕ್ಕಳ ಭವಿಷ್ಯ ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಶಿಕ್ಷಕರು ವಿದ್ಯಾರ್ಥಿಯೊಬ್ಬನ ಎಸ್ಎಸ್ಎಲ್ಸಿ ಮೂಲ ಅಂಕಪಟ್ಟಿಯನ್ನೇ ಕಳೆದು ವಿದ್ಯಾರ್ಥಿ ಭವಿಷ್ಯದ ಜೊತೆ ಚೆಲ್ಲಾಟವಾಡಿರುವ ಘಟನೆ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಸಂಶಿ ಗ್ರಾಮದ ಸರ್ಕಾರಿ ಶಾಲೆಯೊಂದರಲ್ಲಿ ನಡೆದಿದೆ. ಮಗನ ಅಂಕಪಟ್ಟಿ ಕಳೆದುಕೊಂಡ ಪೋಷಕರು ಅಕ್ಷರಶಃ ಕಂಗಾಲಾಗಿದ್ದಾರೆ. ಸಾಲ ಸೋಲ ಮಾಡಿ ಮಗನ ಭವಿಷ್ಯ ರೂಪಿಸುವಲ್ಲಿ ಶ್ರಮಿಸುತ್ತಿರುವ ಇವರು ಸಂಶಿ ಗ್ರಾಮಸ್ಥರು. ಇವರ ಮಗ ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆದು ತೇರ್ಗಡೆಯಾಗಿದ್ದು, ಎಸ್ಎಸ್ಎಲ್ಸಿ ಅಂಕಪಟ್ಟಿಯಲ್ಲಿ ಹೆಚ್ಚುವರಿಯಾಗಿ ಮುದ್ರಿತಗೊಂಡಿದ್ದ ಅಕ್ಷರ ದೋಷ ಸರಿಪಡಿಸುವಂತೆ ಶಾಲೆಗೆ ಭೇಟಿ ನೀಡಿದ್ರು. ಅದರಂತೆ ಶಾಲೆ ಮುಖ್ಯ ಶಿಕ್ಷಕಿ ಸೈಯದ್ ಬಾನು ಲಾಡ್ ಖಾನ್ ಅವರು ಅಂಕಪಟ್ಟಿಯನ್ನ ತಮ್ಮ ಸುಪರ್ದಿಗೆ ತೆಗೆದುಕೊಂಡು ಸರಿಪಡಿಸಿ ಕೊಡುವುದಾಗಿ ತಿಳಿಸಿದ್ರು. ಆದರೆ ದಿನಗಳೆದಂತೆ 3-4 ತಿಂಗಳು ಕಳೆದರೂ ಸಹ ಅಂಕಪಟ್ಟಿ ಮಾತ್ರ ಪೋಷಕರ ಕೈ ಸೇರಲೇ ಇಲ್ಲ. ಇದರಿಂದ ಆತಂಕಗೊಂಡ ಪೋಷಕರು ಹೇಳಿದ್ದು ಹೀಗೆ.
ಅಕ್ಕಿಯರ್ ಸ್ಕೂಲ್ನಾಗ ಮಗನ ಅಡ್ಮಿಷನ್ ಮಾಡಿಸಿದ್ವಿ. SSLC marks ಕಾರ್ಡ್ನಾಗ ಒಂದು ಎ ಅನ್ನೋ ಅಕ್ಷರ ಸ್ವಲ್ಪ ಹೆಚ್ಚಿಗೆ ಬಂದಿತ್ತು ಅದ್ರಾಗ. ಅದನ್ನು ಕಡಿಮೆ ಮಾಡಿರಿ ಮೇಡಮ್ ಅಂತ ಕಾಲೇಜಿಗೆ ಅಡ್ಮಿಷನ್ ಮಾಡಿದ್ವಿ. ಮಾಡಿದಾಗ ನಾವು ಅವಾಗ ನೋಡಿದ್ವಿ. ನಾವು ನೋಡಿದಾಗ ಅದು ಎ ಅನ್ನೋ ಅಕ್ಷರ ಹೆಚ್ಚಿಗೆ ಬಂದಿತ್ತಲ್ಲ, ಅದನ್ನ ತಿದ್ದ
ಅಂದ್ರೆ ಆಧಾರ್ ಕಾರ್ಡ್ದಾಗ ಮಾರ್ಕಸ್ ಕಾರ್ಡ್ದಾಗ ವ್ಯತ್ಯಾಸ ಇತ್ತು.
ವ್ಯತ್ಯಾಸ ಇತ್ತು. ಅದ್ರ ಸಂಬಂಧ ಆ ಉದ್ದೇಶಕ್ಕೆ ಏನು ಮಾಡಿದ್ವಿ ನಾವು, ಹೊಳ್ಳಿ ಮೇಡಮ್ ಅವ್ರು ಕೇಳಿದ್ವಿ, ಎಲ್ಲ ಮಾಡಿಸ್ಕೊಡ್ತಾನೆ ಕೊಡಿರಿ ಅಂತಂದ್ರೆ.
ಹ್ಞೂ, ಯಾರು?
ಒರಿಜಿನಲ್ ಇಲ್ಲಿ ಹೆಡ್ ಮಾಸ್ಟ್ರ್, ಅಕ್ಕಿಯರ್ ಸ್ಕೂಲ್ನಾಗ ಹೆಡ್ ಮಾಸ್ಟ್ರ್ ಅಲ್ಲೇ ವಾಪಸ್ ಹೋಗಿ ಕೊಟ್ಟಿವಿ ನಾವು.
ಹಾಂ ಹಾಂ.
ಅದು ಇವತ್ತು ಕೊಡ್ತೇನೆ ನಾಳೆ ಕೊಡ್ತೇನೆ ಅಂತ ತಿದ್ದುಪಡಿ ಕೊಟ್ಟೀವಿ ನಾವು, ಬೆಳಗಾವಿಗೆ ಹಾಕೀವಿ, ಅಲ್ಲಿ ಹಾಕೀವಿ, ಇಲ್ಲಿ ಹಾಕೀವಿ ಅಂತಂದು.
ಹ್ಞೂ.
ಆಮೇಲೆ ಅದು ಇನ್ನೂವರೆಗೂ ಕೊಡ್ತಾ ಇಲ್ಲ ಅವರು.
ಕಡೆಗೆ ಅದನ್ನಾರ ವಾಪಸ್ ಕೊಡ್ರಿ ಅಂತನೂ ಕೇಳಿದ್ರಿ?
ಅದನ್ನೂ ಕೇಳಿದ್ವಿ ನಾವು.
ಏನಂದ್ರಿ?
ವಾಪಸ್ ಕೊಡ್ರಿ ಅಂತ ಕೇಳಿದ್ರಾಗ, ಇಲ್ಲರಿ ಅದು ಕಳೆದೈತೆ, ಅದು ನಿಮ್ಗೆ ಫಸ್ಟ್ ಡೂಪ್ಲಿಕೇಟ್ ತೊಗೊಂಬರ್ದು ಕೊಡ್ತೀವಿ, ಆಮೇಲೆ ಒರ್ಜಿನಲ್ಗೆ ಅಪ್ಲೈ ಮಾಡ್ತೀವಿ ಅಂತಂದ್ರೆ. ಈಗ ಒರ್ಜಿನಲ್ಲು ಇಲ್ಲ, ಡೂಪ್ಲಿಕೇಟೂ ಇಲ್ಲ ರೀ.
ಎಷ್ಟು ತಿಂಗಳಾಯ್ತು ರೀ?
ಈಗಾಗಲೇ 3 ತಿಂಗಳು ಆಯ್ತು ರೀ ಈಗ.
ಏನು ಮಾಡ್ಬೇಕಂತ ವಿಚಾರ ಮಾಡಿರಿ ಈಗ?
ಏನಿಲ್ಲ, ನಾವು ಅದ ಪ್ರಶ್ನೆ ಅವ್ರು ಕರೆಸಿ ನಾ ಕಂಪ್ಲೇಂಟ್ ಕೊಡ್ತೇನೆ ನೋಡ್ರಿ ಅಂತಂದು ಹೇಳಿದ್ದೆ ನಾನು. ಯಾರಿಗೆ? ಸ್ಕೂಲು ಮೆಂಬರ್ಗಳಿಗೆ ಇದ್ದೆ, ಹೆಡ್ ಮಾಸ್ಟ್ರಿಗೆ ಏನು ಹೇಳಿಲ್ಲ, ಮೆಂಬರ್ಗಳಿಗೆ ಹೇಳಿದ್ನಿ. ಹೇಳಿದಾಗ ಅವರು ಅದನ್ನ ಆ ಪ್ರಕಾರ ಅವ್ರು ಟೀಚರ್ಗೆ ಹೇಳಿರ್ಬೇಕು, ಅವರು ಹೆಡ್ ಮಾಸ್ಟ್ರಿಗೆ ಹೇಳಿರ್ಬೇಕು. ಅದು ನಿಮಗೆ ಹೆಂಗೆ ಗೊತ್ತಾಗೈತೋ ಏನೋ ಗೊತ್ತಿಲ್ಲ, ಒಟ್ಟು ಇದನ್ನೇಂತಿ ಲಗುನ ಸರಿಪಡಿಸ್ರಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ಕೊಳೋದು.
ಇತ್ತ ತಾಯಿ ಕೂಡ ಆತಂಕಿತರಾಗಿದ್ದು ಅಳಲು ತೋಡಿಕೊಂಡಿದ್ದು ಹೀಗೆ.
ಲಾಡ್ಕಾನ್ ಮೇಡಮ್ ಅಂತಂದು ಅವ್ರ ಕೈಯಾಗ ಕೊಟ್ಟಿದ್ದು ರೀ ನಾವು.
ಏನು ಕೊಟ್ಟಿದ್ರಿ?
SSLC marks ಕಾರ್ಡನ್ನು ತಿದ್ದುಪಡಿ ಕೊಟ್ಟಿದ್ದೀವಿ ರೀ.
ಯಾರ್ದು?
ಮಗಂದು ಕೊಟ್ಟಿದ್ವಿ ಸರ್ ನಾವು. ಆಮೇಲೆ ಅದು ಸುರೇಶನ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿತ್ತು ರೀ ಸರ್. ಅದು ಎ ತೆಗಿಬೇಕು ಮೇಡಮರ ಅಂತ ಹೇಳಿದ್ವಿ ರೀ. ಆಯ್ತು ರೀ ಮಾಡೋಣಂತ ಅಂತಂದ್ರೆ ಅಂದಿನ ಮೇಲೆ ನಾವು ಅವ್ರ ಕಡೆನೇ ಕೊಟ್ಟಿಂದ ಅವ್ರು ಹೆಂಗೆ ಕಳ್ದಾರ ಏನೋ ಗೊತ್ತಿಲ್ಲ ರೀ ನಮ್ಗೆ. ಅದು ಕಳೆದಿಂದ ಈಗ ನಾವು 2 ತಿಂಗಳು 3 ತಿಂಗಳು ಆತು ರೀ ಅಡ್ಡಾಡಕಂತ. ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತಂದರು. ಇವತ್ತಿನವರೆಗೂ ಅದು ಸರಿಯಾಗಿಲ್ಲ ಸರ್ ಅದು. ಹೀಗಾಗಿ ಇವತ್ತಿಲ್ದ ನಾಳೆ ಮಾಡ್ಬೋದು ಬಿಡು ಅಂದ್ಕೊಂಡೆ ನಾವು ಹಂಗೆ ಮುಂದುವರ್ಕೊಂತ ಹೊಂಟೇವ್ರಿ. ದಿನ ಒಂದೊಂದು ಒಂದೊಂದು ಏನೇನೋ ಹೇಳಾಕತ್ರ ಹ್ಞೂ ಹ್ಞೂ ಅನ್ಕೊಂತ ಅಲ್ಲಿ ಮಟ್ಟ ಬಂದೇವ್ರಿ ಸರ್ ನಾವೀಗ.
ಮಾರ್ಕಸ್ ಕಾರ್ಡಿನ ಅವಶ್ಯಕತೆ ಐತಿ?
ಮಾರ್ಕ್ಸ್ ಕಾರ್ಡಿನ ಅವಶ್ಯಕತೆ ಐತ್ರಿ. ಮಗ ಕಾಲೇಜಿಗೆ ಹೊಂಟಾನ್ರಿ, ಅವ್ನ್ದು ಪಾಸಿಂದ ಆಗವಲ್ರಿ ಮುಂದೆ. ಆಮೇಲೆ ಜಾತಿ ಆದಾಯ ಕಳ್ದವು, ಆಮೇಲೆ ಪಾಸಿಂದು ಇದಾಗವಲ್ದು, ಅಲ್ಲಿನೂ ತಿದ್ದುಪಡಿ ಕೊಡ್ಬೇಕ್ರಿ ಸರ. ನಾವು ಈಗ ಒಂದು ಸಮ್ಮು ಪಾಸ್ ಆಗ್ಯಾನ್ರಿ, ಡಿಪ್ಲೊಮಾ ಓದಾತನ. ಎರಡನೇ ಸಮ್ಮಿಗೆ ಸಹಿತ ನಾವು ಈಗ ತಿದ್ದುಪಡಿಗೆ ಮಾಡ್ಬೇಕಂದ್ರೆ ಮಾರ್ಕ್ಸ್ ಕಾರ್ಡ ಇಲ್ಲ ಒರಿಜಿನಲ್. ನಾ ನೋಡ್ರಿ ನಿಜ ಹೇಳ್ಬೇಕಂದ್ರೆ ಅವ್ರ ಹತ್ರ ಕೊಟ್ಟಾಗನ ಆಗೈತ್ರಿ ಅದು. ನಾ ಹಂಗಂದ್ರೆ ಒಂದು ಕಾಪಿ ಅಷ್ಟೇ ಇಟ್ಕೊಂಡ್ರೆ ನಾ ಜೆರಾಕ್ಸ್ ನಾವು ಹೊಳ್ಳಿ ಜಾತಿ ಆದಾಯ ಮಾಡ್ಕೊಂಡು ಇವಾಗ ನಮ್ಮ ಪಾಸಿಗೆ ಅಪ್ಲಿಕೇಶನ್ ಇವತ್ತಿನ್ನೂ ಆಲ್ರೆಡಿ ಕೊಟ್ಟು ಬಂದೇವ್ರಿ ನಾವೀಗ.
ಏನು ಮಾಡ್ಬೇಕಂತೀರಿ ಈಗ ನೀವು?
ನಾವು ಏನಿಲ್ಲ ರೀ, ಇವತ್ತಿಲ್ದ ನಾಳೆ ಬರ್ತೈತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಮೇಡಮರ್ನ ಕಾಯಕತ್ತೀವ್ರಿ ನಾವು. ಇನ್ನೂ ಅದೇನು ಸರಿಯಾಗಿಲ್ಲ ರೀ. ಈಗ ನನ್ನ ಮಗ ನೋಡಿದ್ರೆ ಓದ್ತಾನ, ಮುಂದೆ ಅವರು
ಫ್ಯೂಚರ್ ಸಮಸ್ಯೆ ಆಗ್ತೈತೆ ಅಂತ.
ಮುಂದಲ್ಲಿ ಕಾಲೇಜಿನಾಗ ಕೇಳಿದ್ರೆ ನಾ ಏನು ಕೊಡಲಿ ಏನು ಮಾಡಲಿ ಅಂತ ಹಿಂಗೆ ವಿಚಾರ ಮಾಡ್ಕೊಂತ ದಿನ ಒಂದೊಂದು ಕಾಲ ಹಾಕಾಕತ್ತೀವ್ರಿ ನಾವು. ಸರ್ಕಾರಿ ಶಾಲೆ ಒಳಗೆ ಓದಾತನ್ರಿ ಈಗ ಅವ. ಸರಿ, ನಾವು ಬಡವ್ರಿ, ಯಾವ ಸಣ್ಣ ಪುಟ್ಟ ಒಂದು ಜಾಬ್ ಬಂದ್ರೆ ನನ್ನ ಮಗನ ಸೇರಿಸ್ಬೇಕಲ್ಲ ಒಂದು ಆಶಯಕ್ಕೆ ನಾವು ಬಡ್ದಾಡತ್ತೀರಿ. ಮಗಳು ನೋಡಿದ್ರೆ ಅದು ಓದಾಡ್ರಿ ಹ್ಯಾಂಡಿಕ್ಯಾಪ್ಟ್, ಮಗನಾರ ಓದಿಸ್ಬೇಕು. ಇವತ್ತು ಸ್ವಲ್ಪ ಪರ್ಸೆಂಟೇಜ್ ಮಾಡ್ಯಾನ, ಮುಂದಿನ ಜಾಸ್ತಿ ಮಾಡ್ಬೋದಲ್ಲ ತಿಳುವಳಿಕೆ ಬಂದು ಬಂದಂಗೆ ಅಂತ ಹೇಳಿ ನಾನು ಓದ್ಸಾಕಂತೇನೆ ರೀ ಮಗನ್ನ. ಅವರು ಈ ಥರ ಆಕೈತೆ ಅನ್ನೋದು ನನಗೆ ಗೊತ್ತಾಗಲಿಲ್ಲ ರೀ ಅದು.
ಆದರೆ ಸರ್ಕಾರಿ ಶಾಲೆಯ ಶಿಕ್ಷಕರ ಬೇಜವಾಬ್ದಾರಿ ವರ್ತನೆಗೆ ಇಲ್ಲಿ ಮಿತಿಯೇ ಇಲ್ಲದಂತಾಗಿದೆ. ಮೂಲ ಅಂಕಪಟ್ಟಿಯ ಮೌಲ್ಯ ಗೊತ್ತಿಲ್ಲದಂತೆ ನಡೆದುಕೊಳ್ಳುತ್ತಿರುವ ರೀತಿ, ಕೊಡುತ್ತಿರುವ ಹೇಳಿಕೆಯನ್ನ ಒಮ್ಮೆ ನೀವೇ ಗಮನಿಸಿ.
ಸ್ಪೆಲ್ಲಿಂಗ್ ಎಲ್ಲ ಕರೆಕ್ಟ್ ಐತೋ ಇಲ್ಲೋ ಅಂತ ಹೇಳಿ ನೀವು ತಿದ್ದಿ ಅದ್ರ ಮೇಲೆ ಸಹಿ ಹಾಕಿ ಕೊಡ್ಬೇಕಂತ. ಸೊ ಅವಾಗ ಅವ್ರ ಕಣ್ಚೂಕ್ ಆಗಿರ್ಬೋದು, ಅವ್ರು ಸಹಿ ಹಾಕಿ ಕೊಟ್ಟಾರೆ ಎಲ್ಲ ಕರೆಕ್ಟ್ ಐತಿ. ಸೊ ಅಲ್ಲಾತು, ಎಕ್ಸಾಮ್ ಆತು, ಒರಿಜಿನಲ್ಲು ಬಂತ್ರಿ. ಅವಾಗೂ ಒಂದ್ಸತಿ ಹೇಳಿರ್ತೇವಿ, ಒಂದ್ ವಾರ ಟೈಮ್ ಇರ್ತೈತ್ರಿ, without any documents any fees. ನಾವು ಹುಡ್ಕೇವಿ, ನೀವು ಹುಡ್ಕ್ಯಾರ ಇಲ್ರಿ. ಆಮೇಲೆ ಎದಕ್ ನಾವು ಅಫಿಡವಿಟ್ ಮಾಡಿಸಿದ್ವಿ? ಅಲ್ಲ, ಸಾಲಿದ ಜವಾಬ್ದಾರಿ ಅಂತ ಒಪ್ಕೊಂಡಿದ್ದಕ್ಕ ಮುಂದಿನ ಪ್ರೊಸೀಜರ್ ಮಾಡೈತಲ್ಲ ರೀ.
ಅದೇ ನೋಡ್ರಿ, ಪ್ಲೇಸ್ ಆಗ
ಸರ್, ಹೂ ಅಂದ್ರು ನಿಮಗ್ ಸಮಾಧಾನ ಇಲ್ಲ ಅಂದ್ರೆ ಇನ್ನೂ ಏನ್ ಹೇಳ್ತಾರ್ರಿ ಸರ್? ಅಲ್ರಿ, ಈಗ ಇಡೀ ಸಾಲಿ ಹುಡ್ಕೊಂಡ್ ಕುಂತ್ರ ಅದಕ್ ನಾವ್ ಅಫಿಡವಿಟ್ ಮಾಡ್ಸೋದನ್ನ ಪ್ರೊಸೀಜರ್ ಮುಂದ್ ಮಾಡಿದ್ವಿ ಲಘು ಲಘು.
ಅವ್ರಿಗೇನ್
ಅವ್ರಿಗೆ ಅರ್ಜೆಂಟ್ ಐತ್ರಿ, ಈಗಾದ್ರೂ ಅವ್ರಿಗೆ ಪುರ್ಸ ಇನ್ನು ಒಂದ್ ವಾರದಾಗ ಬರ್ತೈತಂದ್ರ ಅವ್ರು ತಡ್ಕೊಳಕ್ ರೆಡಿ ಇಲ್ಲ.
ಹೌದು ಹೌದು ಹೌದ್ರಿ ಮೇಡಮ್, ಈಗ 5-6 ತಿಂಗಳು ಯಾರು ತಡ್ಕೊಂತಾರ? ಈ ಮಗುಗ ಅವ್ನ್ ಕಲಿಯೋದಕ್ಕೆ ಅವ್ನ ಅಡಚಣೆ ಆಗ್ತಿರ್ಬೋದು.
ನಾವು ಡಿಲೇ ಮಾಡಿದ್ದಕ್ಕಲ್ರಿ ಸರ್ ಅದಾಗಿದ್ದು.
ಕಳ್ದಿರೋದ್ ನೀವಲ್ಲ, ಕಳ್ದಿರೋದ್ ನೀವು.
ಈಗ ಅಲ್ಲ ಅಂದೇವೇನ್ರಿ? ಈಗ ನಾವು ಸಾಲಿ ಇಂತ್ರ ಕಳ್ದೈತಂತ ಅಲ್ಲ ಅಂದೇವೇನು?
ಕಳ್ದದಂತ ಹೇಳತ್ತ
ಯೂಸ್ ಇಲ್ಲ ಇವೆಲ್ಲ. ಇಲ್ಲ, ನಿಮಗೇನದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಬರ್ತೈತೆ ಅದಷ್ಟು ಇಲ್ಲ, ನನ್ನ ಹತ್ರ ಇಟ್ಕೋತೇನೆ ಅಂತಿದ್ರು ಅವ್ರು. ನಾವೆಲ್ಲ ಸ್ಕ್ಯಾನ್ ಮಾಡ್ಕೊಂಡು ಇಟ್ಟೇವಿ.
ಜಿರಾಕ್ಸ್ ಸೆಟ್ ಎಲ್ಲ ಐತಿ ಸರ್ ಅದು.
ಅದ್ರ ಒಳಗೆ ಫಸ್ಟ್ ಟೈಮ್ ಸರ್ ನಮಗ್ ಬಂದಿದ್ದ ಒಂದು ಆದೇಶದೊಳಗೆ ಏನಿತ್ತಂದ್ರ, ಒರಿಜಿನಲ್ ಮಾರ್ಕ್ಸ್ ಕಾರ್ಡನ್ನ HM ಅವ್ರು ತಮ್ಮ ತಾಬ ಒಳಗೆ ಇಟ್ಕೋಬೇಕು, ಮಕ್ಳಿಗೆ ಕೊಡಬಾರ್ದಂತ ಪ್ರಿಂಟೆಡ್ ಐತ್ರಿ. ಸೊ ನಾವು ನಮ್ಮ ಹತ್ರ ಇಟ್ಕೊಂಡು ಹೇಳ್ತೀನಿ ಸರ್, ನಮ್ಮ ಹತ್ರ ಇಟ್ಕೊಂಡು ನಾವು ಆನ್ಲೈನ್ದಾಗ ಎಲ್ಲ ಹಾಕಿದ್ವಿ.
ಎಲ್ಲೈತ್ರಿ
ಬಟ್ ಆನ್ಲೈನ್ದಾಗ JD ನಾವು ಬೆಂಗಳೂರಿಗೆ ಟ್ರೈ ಮಾಡಕತ್ತೇವಿ.
ಈಗ? ಒಂದ್ ನಿಮಿಷ ಕ್ವಶನ್ ಮಾಡ್ತಾರಲ್ಲ ಮೇಡಮ್ ಸರ,
ಡೀಲ್ ಅದ ರೀ, ಯಾರ್ದೋ ಮಾತನ್ನ ಇಷ್ಟ ಕೇಳಿ ಬಂದಿರಲ್ಲ, ನಾವ್ ಅದಕ್ಕೆ ಹೇಳ್ಬೇಕಲ್ಲ ನಿಮ್ಗೆ.
ನೀವ್ ಹೇಳ್ತಾ ಇದ್ರಿ
ಕನ್ಸರ್ನ್ಡ್ SLC ಬೋರ್ಡ್ಗೆ ಇದ್ದಾರಲ್ಲ, ಸಾವಳ್ಗಿ ಅಂತಿದ್ದಾರೆ, ಸರ್ಗೆ ಫೋನ್ ಮಾಡಿದ್ವಿ. ನೀವು ಮೇಡಮ್ SLC ಲಾಗಿನ್ನಲ್ಲಿ ಹೋಗಿ ಹಿಂಗೆ ಪ್ರೊಸೆಸ್ ಇದು ಅಪ್ಲೋಡ್ ಮಾಡಿರಿ, ಅದು ಪ್ರೋಸೆಸ್ ಆಗ್ತಾ ಇರ್ತೈತಿ, ಮತ್ತು ಏನೇನು ಅವರು ಕೇಳ್ತಾ ಇರ್ತಾರೆ ಅದು ಡಾಕ್ಯುಮೆಂಟ್ ಅಪ್ಲೋಡ್ ಮಾಡ್ತಾ ಹೋಗ್ರಿ ಅಂದರು.
ಹೌದಾ?
ಮತ್ತು ನಾವು ಎಲ್ಲ ಡಾಕ್ಯುಮೆಂಟ್ ಎಲ್ಲ ಪ್ರೊಸೀಜರ್ ಪ್ರಕಾರ ಡಾಕ್ಯುಮೆಂಟ್ ತಗೊಂಡು ಅಪ್ಲೋಡ್ ಮಾಡೀವಿ. ಅದು ಅಂಡರ್ ಪ್ರೋಸೆಸ್ ಆಯ್ತು, ಪ್ರೋಸೆಸ್ ಮುಗ್ದಿದೆ ಸರ್. ಈಗ ಏನದ ಒಂದು ಮಾರ್ಕ್ಸ್ ಕಾರ್ಡ್ ಏನು ವಾಪಸ್ ಕೊಡು ಅಂದ್ರಲ್ಲ ಅವರು, ಆವಾಗ ಸ್ವಲ್ಪ ನೋಡಿದರೆ ಇಲ್ಲಿ ಮಿಸ್ಪ್ಲೇಸ್ ಆತು, ಮಾರ್ಕ್ಸ್ ಕಾರ್ಡ್ ಸಿಗಲಿಲ್ಲ ನಮಗೆ ಕರೆ ಅಂತ ಹೇಳ್ಬೇಕು. ಅದು ಜಿರಾಕ್ಸ್ ಸೆಟ್ ಇದೆ, ಆದರೆ ಅದ್ರಾಗ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಇಲ್ಲ. ಅದು ಎಲ್ಲಿ ಯಾರ ಕೈಲಿಂದ ಮಿಸ್ಪ್ಲೇಸ್ ಆಗೈತಿ ಗೊತ್ತಿಲ್ಲ.
ನಿಮ್ಮ ಸುಪರ್ದಿ ಒಳಗಡೆ ಇದ್ದಾಗನೇ ಆಗಿದೆ.
ಅದ ನನಗೆ ನಾ ಇವ್ರಿಗೆ ಹೇಳಿದೆ ಸರ್, ಇಡಲಿ ಅಂತ, ನಮ್ಮ ಆಯಾ ಇದ್ದಾರಲ್ಲ ಅವರು.
ಇಲ್ಲ ಇಲ್ಲ, ನಿಮ್ಮ ಸುಪರ್ದಿ ಒಳಗಡೆ ಇದ್ದಾಗನೇ ಇದು ಮಿಸ್ಲೇನಿಯಸ್ ಆಗ್ಯದ.
ಅದು ಮಿಸ್ಲೇನಿಯಸ್ ಅಂದ್ರೆ ಏನು ನನಗೆ ಎಲ್ಲ ಸೆಟ್ ಇದ್ದು ಸರ್, ಅದು ಎಲ್ಲ ಸೆಟ್ ಇದ್ದು ಮೇಡ ಅವ್ರು
ನಿಮ್ಮ ಸುಪರ್ದಿ ಒಳಗಡೆ ಇದ್ದಾಗ ಕಳೆದೈತಿ.
ಕಳ್ದಿಲ್ಲ, ಅದು ಮಿಸ್ಪ್ಲೇಸ್ ಆಗಿದೆ, ಕಳ್ದಿಲ್ಲ ಸರ್, ಅದು ಮಿಸ್ಪ್ಲೇಸ್ ಆಗಿದೆ. ಈಗ ಇನ್ನೊಂದು ಸಲ ನಾವು ನೋಡ್ತೀವಿ, ಅದ ನಾವು ಹೆಂಗಾದ್ರೆ ಬೋರ್ಡಿಗೆ ಹ್ಯಾಂಡ್ ಓವರ್ ಮಾಡಬೇಕೀಗ.
ಮತ್ತೆ ಅಫಿಡವಿಟ್ ಕಳೆದದ್ದು ಅಂತೇಳಿ ಅಫಿಡವಿಟ್ ಮಾಡಿಸ್ತಿರಲ್ಲ, ಇದೆಷ್ಟು ಸರಿ?
ಮತ್ತು ಬೇಕಲ್ಲ ಮಗನಿಗೆ, ಮತ್ತು ನ್ಯಾಯ ಕೊಡಿಸ್ಬೇಕಲ್ಲ ಸರ್.
ನೀವ ಸರಿ ದಾರಿ ಹೇಳ್ತಾ ಇರೋರು, ನೀವ ತಪ್ಪು ದಾರಿ ಬೀಳ್ತಾರ ಅಂತ ನೀವ
ಮತ್ತು ಅವ್ನಿಗೆ ಮಾರ್ಕ್ಸ್ ಕಾರ್ಡ್ ಬೇಕಲ್ಲ. ಮತ್ತು ನಾವು ಅಷ್ಟು ವೇಟ್ ಈಗ ನಾವು ಇನ್ನೂ ಹುಡುಕ್ತೀವಿ, ಸರ್.
ಹಾಗಾದ್ರೆ ಮಾರ್ಕ್ಸ್ ಕಾರ್ಡ್ ಎಲ್ಲಿದೆ? ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಎಲ್ಲಿ?
ಸಿಕ್ಕರೆ ನಾವು ಅದು ಬೋರ್ಡಿಗೇನ ಹ್ಯಾಂಡ್ ಓವರ್ ಮಾಡೋದು.
ಹಾಗಾದ್ರೆ ಮಾರ್ಕ್ಸ್ ಕಾರ್ಡ್ ಕಳೆದಿರೋ ಬಗ್ಗೆ ನೀವು ನಿಮ್ಮ ಹಿರಿಯ ಅಧಿಕಾರಿಗಳಿಗೆ ಯಾಕೆ ತಿಳಿಸ್ತಿಲ್ಲ?
ನಾವು ಹೋಗಿ KSC ಬೋರ್ಡ್ಗೆ ನೀವು ಇದು ಕರೆಸ್ಪಾಂಡೆನ್ಸ್ ಮಾಡಿರಿ ಅಂದ್.
ಅಂದ್ರೆ ನಿಮ್ಗೆ ಅವರು ಇವರು ಹೇಳಿಕೊಟ್ಟಾಗ ಇದನ್ನ ಮಾತಾಡೋರು ಉತ್ಸವ ಮೂರ್ತಿಗಳು ಗೌರ್ಮೆಂಟ್ ಸ್ಕೂಲಿಗೆ ನೀವು ಹೆಡ್ ಆಗಿ HM ಆಗಿ ನಿಮ್ಮನ್ನ ಆವಾಗ್ಲಿಂದ ಕೇಳ್ತಾ ಇದೀವಿ, ನಿಮ್ ಆನ್ಸರ್ ಬರ್ತಾ ಇಲ್ಲಲ್ಲ.
ಇಲ್ಲ ಇಲ್ಲ, ನಾವು ಅವ್ರಿಗೆ ಇಲ್ಲ ರೀ, SLC nodal officer ಇದ್ದಾರೆ. SSLC nodal officer BO ಆಫೀಸ್ನಲ್ಲಿ ಐತಿ, ಅವ್ರಿಗೆ ನಾವು ನೇರ.
ನೀವು ನಿಮ್ಮ ಹೆಡ್ ಮಾಸ್ಟರ್ಗೆ ನಿಮ್ಮ ನಿಮ್ಮ ಹೇಳ್ರಿ ಮೇಡಮ್.
ಇದು ನನ್ನಿಂದನೇ ಮಿಸ್ಪ್ಲೇಸ್ ಆಗೈತಿ ಅಂತ ಗೊತ್ತಿಲ್ಲ ನನಗೆ.
ಅಬ್ಬಬ್ಬಬ್ಬಾ, ಇವರ ಸಲಹೆ ಸೂಚನೆ ಕೇಳ್ಬಿಟ್ರೆ ಹಗಲಲ್ಲೇ ಲಾಲ್ಬಾಗ್ ಕಿವಿಗೆ ಇಡೋ ಸಾಹಸಕ್ಕೆ ಕೈ ಹಾಕ್ತಾರೆ ಅಂದ್ರೆ ಇವರ ಧೈರ್ಯ ಮೆಚ್ಚಲೇಬೇಕು. ಹಾಗಾದ್ರೆ ಇವರಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ತಿಳಿಬೇಡಿ. ಯಾವಾಗ ವಿಷಯ ಕುಂದಗೋಳ ರಸ್ತೆ ರಸ್ತೆಗಳ ಮೇಲೆ ಗುಯಿಗುಟ್ಟೋಕೆ ಶುರುವಾಯ್ತು, ಆಗಲೇ ಕುಂದಗೋಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶಾಲೆಗೆ ಭೇಟಿ ನೀಡಿದ್ರು. ವಿಪರ್ಯಾಸ ಎಂದರೆ ಶಾಲಾ ಶಿಕ್ಷಕರ ಕರ್ತವ್ಯ ಲೋಪ ಕಂಡು ಬಂದರೂ ಕೂಡ ಕ್ರಮ ವಹಿಸದ ಇವರು ಹೇಳೋದೇನು ನೀವೇ ಕೇಳಿ.
ನಮ್ಮ ಗಮನಕ್ಕೆ ಬಂದಿದ್ದು ಇಷ್ಟೇ, ನಮಗೆ ಅದು ತಿದ್ದುಪಡಿ ಆಗಿದ್ದು ತಿದ್ದುಪಡಿಗೆ ಕಳಿಸಿದ್ದೈತಿ. ಆಮೇಲೆ ಅದು ಅಲ್ಲೆಲ್ಲ ಮಿಸ್ಪ್ಲೇಸ್ ಅವ್ರು ಕಳ್ಕೊಂಡಾರೋ ಅವ್ರು ಕಳ್ಕೊಂಡು ನಿಮ್ಮ ರೆಕಾರ್ಡಿಂಗ್ ಇಲ್ಲಲ್ಲ ತಡ್ರಿ, ಓಪನ್ ನಾನು ಆಮೇಲೆ ಮಾಡಾಕತ್ತಿದ್ದ ಅದನ್ನು ತಿದ್ದುಪಡಿ ಕೊಟ್ಟಾಗ ನಾವು ವಾಪಸ್ ಕೊಟ್ಟಿವಿ ಅಂತ ಅವ್ರು ಹೇಳ್ತಾರೆ ತಂದಿದ್ದು.
ಹೇಳ್ರಿ ಹೇಳ್ರಿ ಮೇಡಮ್, ಹೇಳ್ರಿ ಹೇಳ್ರಿ ಹೇಳ್ರಿ. ಹ್ಮ್
ಆಮೇಲೆ ಬೆಳಗಾವಿ JD ಆಫೀಸಿಗೆ ಕಳ್ಸಿದ್ದೂ ಐತದು. ಅವಾಗ ಅವರು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡಿರಿ ಅಂತ ಕೇಳ್ಯಾರಂತ.
ಹ್ಮ್
ಅವಾಗ ಅದನ್ನು ತರಿಸ್ಕೊಂಡಾರ ಅವರು, ಹುಡುಗನ ಕಡೆಯಿಂದ ತರಿಸ್ಕೊಂಡಿವಿ ಅಂತ ಅವ್ರು ಹೇಳಿದ್ದು.
ಹ್ಮ್
HM ಹೇಳಿಕೆ ಕೊಟ್ಟಿದ್ದು ನನಗೆ.
ಹ್ಮ್ ಹ್ಮ್
ಹೇಳಿದಾಗ ಮತ್ತು ಅದನ್ನು ಅಲ್ಲಿ ಮತ್ತೆ ವಾಪಸ್ ನಾವು ಕೊಟ್ಟಿವಿ ಅವರಿಗೆ, ಅದನ್ನು ಇದನ್ನು ತೊಗೊಂಡು ಫೋಟೋ ಕಾಪಿ ತೊಗೊಂಡು ಸ್ಕ್ಯಾನ್ ಮಾಡಿಕೊಂಡು ನಾವು ವಾಪಸ್ ಕೊಟ್ಟಿವಿ ಅಂತ ಹೇಳ್ತಾರೆ ಅಲ್ಲಿ ಕ್ಲಾರ್ಕ್ ಮತ್ತು ಆ್ಯಂಡ್ ಅಲ್ಲಿ HM.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಅದ್ರ ಪ್ರೊಸೆಸ್ ಆಗುತ್ತೆ, ಅದು ವಾರ 15 ದಿವಸ. ಮತ್ತು ಅದು ಆನ್ಲೈನ್ನಾಗ ಹೋಗ್ಬೇಕು. ಈಗ ಎಲ್ಲನೂ ಆನ್ಲೈನ್ನಾಗ ಕಳಿಸ್ಕೊಟ್ಟಿದ್ದೀವಿ. ಈಗ ಅದು ತಿದ್ದುಪಡಿಗೆ ಇದು ಮಾರ್ಕ್ಸು ಬರುತ್ತೆ ಈಗ ಸದ್ಯದಲ್ಲೇ. ಅಲ್ಲ, ಆಲ್ರೆಡಿ ಪುಟಪ್ ಮಾಡಿ ಇದನ್ನು ಮಾಡಿದಾರೆ ಅವ್ರು ಬೆಳಗಾವಿ JD ಆಫೀಸ್ನಾಗ.
ಹ್ಮ್.
ಇನ್ನೊಂದು ವಾರದಾಗ ಬರುತ್ತದು.
ಸರಿ, ಪುಟಪ್ ಮಾಡಿದ್ರ ಬಗ್ಗೆ ನಿಮ್ಮ ಕಡೆ ಏನಾದರೂ ದಾಖಲಾತಿಗಳಿದೆಯಾ?
ನಮ್ಮ ಕಡೆ ಇಲ್ಲ, ನಮ್ಮ ಕಡೆ ಇಲ್ಲ. ಅವರು ಅದನ್ನು ರೆಡಿ ಮಾಡಿ ಕೊಡ್ತಾರೆ ಅವ್ರು.
ಯಾರ ಹತ್ರ ಇದೆ? ಅಲ್ಲ, ಈಗ ದಾಖಲಾತಿಗಳು ಈಗ ನೀವೆಲ್ಲಾನು ಹೇಳಿದ್ರಿ, ನಾವು ಪ್ರತಿಗಳನ್ನ ತಗೊಂಡ್ವಿ, ಅವುಗಳನ್ನ ಸ್ಕ್ಯಾನ್ ಮಾಡಿದೀವಿ, ನಾವು ಬೆಳಗಾವಿಗೆ ಕಳಿಸ್ಕೊಟ್ವಿ.
ಹ್ಞೂ ಹ್ಞೂ ಫೋನ್ನಾಗ ಮಾತಾಡಿದ್ದದು.
ಫೋನ್ನೊಳಗಡೆ ಯಾರ ಜೊತೆ ಮಾತಾಡಿದ್ರಿ?
ಅವ್ರು HM ಅವ್ರು ಕಳಿಸ್ತಾರೆ.
ಅವ್ರು ಕಳ್ಸಿರ್ತಾರ.
ಹ್ಞೂ
ನಿಮಗಿರೋ ಮಾಹಿತಿ ಪ್ರಕಾರ ಅವ್ರಿಗೆ ಆಲ್ರೆಡಿ ಕಳ್ಸಿದಾರಂತ ಅಂತೆ ಕಂತೆಗಳಷ್ಟೇ ಈಗ ನಿಮ್ಗೆ ಗೊತ್ತಿರೋದು.
ಹ್ಞೂ ಹೌದು, ಈಗ ನಾನು ಹೋಗಿ ಅಲ್ಲಿ ನೋಡಿದಾಗ ಗೊತ್ತಾಗೋದು ಈಗ.
ಸರಿ, ಒಂದ್ ವೇಳೆ ಈಗ ಅವರು ಮಾರ್ಕ್ಸ್ ಕಾರ್ಡ್ ಕಳೆಯೋದ್ರಲ್ಲಿ ಶಾಲಾ ಮುಖ್ಯ ಶಿಕ್ಷಕರ ಪಾತ್ರ ದೊಡ್ಡದಿತ್ತು ಅಂದ್ರೆ ನೀವೇನ್ ಕ್ರಮ ತಗೊಂತೀರಿ?
ಹ್ಞೂ ಮಾರ್ಕ್ಸ್ ಕಾರ್ಡ್ ಕಳೆದಿತ್ತಂದರೆ ಯೂಶ್ವಲಿ ಈಗ ಹೆಡ್ ಮಾಸ್ಟ್ರ್ ಕಳೀಲಿ, ಮಕ್ಕಳು ಮಕ್ಕಳೇ ಕಳ್ಕೊಂಡ್ರು ಸುಮಾರು ಇನ್ಸಿಡೆಂಟ್ಸ್ ಆಗ್ತಿರ್ತಾವೆ. ಕಳೆದ್ರೂ ಇನ್ನೊಂದು ಉದ್ವಿ ಪ್ರತಿ ತೊಗೊಳೋದಕ್ಕೆ ಬೋರ್ಡಿಂದನೇ ಅವ್ರು ಇದನ್ನು ಮಾಡ್ತಿರ್ತಾರೆ. ಆ ಒಂದು ಪ್ರೊಸೆಸ್ರ ಮಾಡೋಕೆ ಅವಕಾಶ ಐತಿ. ಇನ್ನು ಅದು ನೆಗ್ಲಿಜೆನ್ಸ್ ಆಫ್ ಡ್ಯೂಟಿ ಅಂಥೇಳಿ ಅದ್ರ ಪ್ರಕಾರ ಏನು ನಾವು ಇದನ್ನು ಮಾಡ್ತೀವಿ, ನೋಟಿಸ್ ಇಶ್ಯೂ ಮಾಡೋದು ಅದನ್ನೆಲ್ಲ ಮಾಡೋದು ಕೆಲಸ ಮಾಡ್ತಿರ್ತೀವಿ.
ಏನ್ ಕ್ರಮ ಏನಿರ್ತದೆ ಮೇಡಮ್ ಈಗ ಇದನ್ನ ನೆಗ್ಲಿಜೆನ್ಸಿ ಡ್ಯೂಟಿಗೆ ಏನ್ ನಿಮ್ಮಲ್ಲಿ ಏನಿರ್ತದೆ ಪನಿಷ್ಮೆಂಟ್?
ನಮ್ಮಲ್ಲಿ ಅದು ಅವ್ರ ಹೈಸ್ಕೂಲ್ HM sir.
ಹೌದು.
ಅದು ಅವ್ರದ್ದು ಮೇಲೆ ಕ್ರಮ ನಮಗೆ ಬರೋದಿಲ್ಲ. ಅದನ್ನು ನಾವು ಬರೆದು ಹಾಕ್ತೇವೆ DDPಗೆ.
ಹ್ಮ್
ಹೈಸ್ಕೂಲ್ ಅಸ್ಟೆಂಟು HM ಮೇಲೆ ಕ್ರಮ, ಅವರು ನೋಟಿಸ್ ಜಾರಿ ಮಾಡೋದು, ಆಮೇಲೆ ಪನಿಷ್ಮೆಂಟ್ ಮಾಡೋದು ಅವರಿಂದನೇ ಇರುತ್ತೆ. ಅದು ಪ್ರಮಾಣ ಐತಿ, ಎಷ್ಟು ಪ್ರಮಾಣದ ಇದ್ರ ಮೇಲೆ ಏನು ಕೊಡೋದು, ಒಂದು ಇನ್ಕ್ರಿಮೆಂಟ್ ಕಟ್ ಮಾಡ್ಬೋದು, ಇಲ್ಲ ಸಮ್ ಕ್ಯುಮುಲೇಟರ್ ಇನ್ಕಮೆಂಟ್ ಕಟ್ ಮಾಡ್ಬೋದು, ಇಲ್ಲ ಇದನ್ನು ಮಾಡ್ಬೋದು. ಒಂದು ಇದ್ರದ್ದು ಇಲ್ಲ ಒಂದು ನೋಟಿಸ್ ಕೊಟ್ಟು ಮೊದ್ಲು ಒಂದನೇ ಸಲಿಗೆನ ಹಂಗೆ ಸಿವಿಯರ್ ಇದನ್ನು ತೊಗೊಳ್ಳೋದಿಲ್ಲ. ಮೊದ್ಲು ಮೂರು ಇವನ್ನೆಲ್ಲ ಕೊಟ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂತ ಮೂರು ನೋಟಿಸ್ ಅಂತೂ ಇಶ್ಯೂ ಮಾಡ್ಬೇಕು. ಅದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅಂದ್ರೆ ಮುಂದೆ ಡಿಪಾರ್ಟ್ಮೆಂಟಲ್ಲಿ ಇದನ್ನಾಗತ್ತೆ.
ಹಾಗಾದ್ರೆ ಇಷ್ಟರ ನಡುವೆ ಆ ವಿದ್ಯಾರ್ಥಿಗೆ ನೀವು ಸಮಾಧಾನವಾಗಿ ಏನು ಹೇಳ್ಬೋದು?
ಹ್ಞೂ. ಈಗ ಸಮಾಧಾನ ಅಂತಂದ್ರೆ ಸ್ವಲ್ಪ ವೇಟ್ ಮಾಡಂತಲೇ ಹೇಳ್ಬೇಕು ನಾವೀಗ. ಈಗ ಸದ್ಯಕ್ಕಂತೂ ಆ ಹುಡುಗಂದು ಅವರು ಫಸ್ಟು ಏನು ಮಾರ್ಕ್ಸ್ ಕಾರ್ಡ್ ಬಂತು ಅವಾಗ ವೆರಿಫೈ ಮಾಡ್ಕೊಂಡಿಲ್ಲ. ಆ್ಯಕ್ಚುಲಿ ಅದು ಫಾರ್ಮ್ ತುಂಬಿ ಏನು ಕಳಿಸ್ತಿರ್ತಾರಲ್ಲ, ಆವಾಗಲೇ ಪೇರೆಂಟ್ಸಿಗೆ ಕೊಟ್ಟಿರ್ತಾರೆ, ಇದೆಲ್ಲ ಕರೆಕ್ಟ್ ಐತಿಲ್ಲ ನೋಡಿ ಅಂದ್ರೆ. ಸ್ಪೆಲ್ಲಿಂಗ್ ಒಂದು ಎ ಇದ್ದಲ್ಲಿ ಇ ಆಗೋದು ಇಂಥವೆಲ್ಲ ಇರ್ತಾವಲ್ಲ, ಅದ್ರ ಸಲುವಾಗಿ ಕೊಟ್ಟಿರ್ತಾರೆ. ಅವಾಗ ಅವರು ಸೈನ್ ಮಾಡಿ ಕಳ್ಸ್ಯಾರ ಅಂತ ಅವ್ರು ಹೇಳಿದ್ದು. ನಾನು ಹೋಗಿ ದಾಖಲೆ ಚೆಕ್ ಮಾಡಿಲ್ಲ ಆ ಶಾಲೆದು. ಮತ್ತು ಹಾಗಿದ್ದಾಗ ಅವನು ಹಾಕಿದ್ದು ಹಾಕಿವಿ, ಆಮೇಲೆ ಮಾರ್ಕ್ಸ್ ಕಾರ್ಡ್ ಬಂದಿಂದ ಇದು ಚೇಂಜ್ ಆಗ್ಬೇಕಂತ ಕೊಟ್ರೆ ಚೇಂಜಿಗೆ ನಾವು ಪ್ರೊಸೆಸ್ ಮಾಡಿದ್ವಿ ಇದಕ್ಕೆ. ಅವರು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ದು ಇದನ್ನು ಕೊಡಂದಿದ್ದ ಸ್ಕ್ಯಾನ್ ಮಾಡಿ ನಾವು ಕಳ್ಸೀವಿ ಅಂತಂತ ಹೇಳಿದ್ದು.
ಹೇಳಿದ್ರು.
ಈಗ ಅದು ಈಗ ಏನೇ ಇದ್ರೂ ತಿದ್ದುಪಡಿ.
ಇದನ್ನು ನಿಮಗೆ ಇವೆಲ್ಲ ಸಂಗತಿಗಳನ್ನ ಮೌಖಿಕವಾಗಿ ಹೇಳಿದ್ರು ಅಥವಾ ಲಿಖಿತವಾಗಿ ಕೊಟ್ಟರು?
ಮೌಖಿಕ ಹೇಳ್ಯಾರ. ಈಗ ನನ್ನ ಕಡೆ ಬಂದಿದ್ದು ಮೌಖಿಕ.
ನೀವು ಯಾಕೆ ಅವ್ರನ್ನ ಲಿಖಿತವಾಗಿ ಕೊಡು ಅಂತೇಳಿ ಯಾಕೆ ಹೇಳಿಲ್ಲ?
ಇವತ್ತು ಹೇಳಿದ್ದು, ಇವತ್ತು ಇವಾಗ ಮ್ಯಾಟ್ರ್ ಬಂದಿದ್ದೆ ಇವತ್ತು ನಮ್ಮ ಗಮನಕ್ಕೆ. ಇಲ್ಲಿ ತನಕ ಅವ್ರು ಹೈಸ್ಕೂಲ್ನವರು ನೇರ ಇದನ್ನು ಮಾಡ್ತಿರ್ತಾರೆ.
ಇವಾಗ ಈ ಆಲ್ರೆಡಿ
ಈಗ ನಮ್ಮ ಕಡೆ ಪ್ರೈಮರಿದೆಲ್ಲ ಏನು ತಿದ್ದುಪಡಿದು ಅವೆಲ್ಲ ಏನು ಬರ್ತಿರ್ತಾವಲ್ಲ, ನಾವು ಪ್ರೊಸೆಸ್ ಮಾಡ್ತಿರ್ತೀವಿ, DDP ಆಫೀಸಿಗೆ ಗೊತ್ತಾಗ್ತಿರ್ತೀವಿ. ಈಗ ಹೈಸ್ಕೂಲ್ದು ಅಂಕಪಟ್ಟಿ ತಿದ್ದುಪಡಿದೆಲ್ಲ ನಮ್ಗೆ ಒಂದು ಮ್ಯಾಟ್ರ್ ಹಾಕ್ತಾರೆ, ನಾವು ಕಳಿಸ್ಕೊಡ್ತಿರ್ತೀವಿ ಅಷ್ಟೇ. ಈಗ ಅದು ಬಂದಿದ್ರ ಬಗ್ಗೆ ನಾನು ದಾಖಲೆ ಚೆಕ್ ಮಾಡ್ಬೇಕು, ಬಂದಂಗಿಲ್ಲ ಅವ್ರಿಗೆ.
ಈಗ ನೀವು ನೇರವಾಗಿನೇ ಶಾಲೆಗೆ ಭೇಟಿ ಕೊಟ್ಟು ಈ ಸಮಸ್ಯೆಯನ್ನ ನೇರವಾಗಿ ಆಲಿಸಕ್ಕೆ ಇಷ್ಟಪಡ್ತೀರಾ?
ನಾನು ನೇರವಾಗೇ ನೋಡ್ಬೇಕು. ನಾನು ದಾಖಲೆ ಇಲ್ಲದೆ ಏನೂ ಮಾತಾಡೋದು ಕಷ್ಟ ನನಗೂ. ಸ್ವಲ್ಪ ಅದು ಏನೈತಿ ಏನಾಗೈತೆ ಅನ್ನೋದು ಹೋಗಿ ಅವ್ರು ಫೋನ್ನಾಗ ಹೇಳಿದ್ದು, DDPI ನನಗೆ ಹೇಳಿದ್ರು, ನನಗೂ ಗೊತ್ತಿಲ್ಲ ಸರ್, ಯಾರು ಹೆಸ್ರು ಹೇಳ್ರಿ ಅದ್ರದ್ದು ಅಂದ್ಕೂಡ್ಲೆ ಹೆಸರು ಅವರು ಕ್ಯಾಂಡಿಡೇಟ್ದು ಹೇಳಲಿಲ್ಲ. ಆಯ್ತಂತ ಅವ್ರಿಗೆ ಫೋನ್ ಮಾಡಿ ಕೇಳಿದಾಗ ಇಷ್ಟು ಹೇಳಿದ್ರು ಅವ್ರ ಮಾಹಿತಿ.
ಇವರಿಗೆ ಇಲ್ಲಿನ ಶಾಲಾ ಶಿಕ್ಷಕರ ಕಾರ್ಯವೈಖರಿ ಕುರಿತು ಇರಬೇಕಾದ ಎಲ್ಲ ಮಾಹಿತಿ ತಿಳಿದ ಮೇಲೂ ಕೂಡ ಸರ್ಕಾರಿ ಶಾಲೆಯಲ್ಲಿನ ಶಿಕ್ಷಕರ ಬೇಜವಾಬ್ದಾರಿಯ ಕುರಿತು ದಾಖಲೆ ಸಮೇತ ಜಿಲ್ಲಾ ಉಪನಿರ್ದೇಶಕರ ಗಮನಕ್ಕೆ ತಂದಿದ್ದೇ ತಡ. ಕೆಂಡಾಮಂಡಲವಾದದ್ದು ಡಿಡಿಪಿ ಕೇಳದಿ ಮಠ ಹೇಳಿದ್ದೇನು ನೀವೇ ಕೇಳಿ.
ಈ ಕುರಿತು ತಾವೇನು ನನ್ನ ಗಮನಕ್ಕೆ ತಂದಾಗ ಇಮಿಡಿಯೇಟಾಗಿ ನಾನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಅಲ್ಲಿ ಹೋಗಿ, ನೀವು ಅಲ್ಲಿ ಫೋನಾಗ ಮಾತಾಡಬೇಡ್ರಿ, ನೀವು ಸೀದಾ ಅಲ್ಲೇ ಶಾಲೆಗೆ ಹೋಗಿ ಅದೇನು ಸಮಸ್ಯೆ ಆಗೈತೆ ಅನ್ನೋದನ್ನು ನೀವಲ್ಲಿ ಅವ್ರ ಜೊತೆಗೆ ಮಾತಾಡಿ ಅದನ್ನು ಇತ್ಯರ್ಥ ಮಾಡಬೇಕು. ಅವ್ರಿಗೆ ಸರಿ ಮಾಡಿ ಮಾರ್ಕ್ಸ್ ಕಾರ್ಡ್ಗೆ ಅವರಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಕೊಡುವಂಥದ್ದು ವ್ಯವಸ್ಥೆ ಮಾಡಿಸ್ಬೇಕು. ಒಂದು ವೇಳೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡು ಅವ್ರಿಗೆ ಮಿಸ್ಪ್ಲೇಸ್ ಆಗಿದ್ದರೆ ಅದು ಎಲ್ಲೈತಿ ಸರಿಯಾಗಿ ಹುಡುಕ್ಬೇಕು. ಅದನ್ನು ಕರೆಕ್ಟಾಗಿ ತಮ್ಮ ಕಚೇರಿ ಒಳಗೆ ಹುಡುಕಿ ಅದನ್ನು ಮತ್ತಲ್ಲೇ ಇದಕ್ಕೆ ಸಬ್ಮಿಟ್ ಮಾಡಬೇಕಲ್ಲ, ಎಲ್ಲಿ ಬೆಳಗಾವಿ JD ಆಫೀಸ್ಗೆ ಒಂದು ಒರಿಜಿನಲ್ ಸಬ್ಮಿಟ್ ಮಾಡಿದಾಗ ಮಾತ್ರ ಮತ್ತು ಇನ್ನೊಂದು ತಿದ್ದುಪಡಿ ಮಾಡಿದಂಥ ಅಂಕಪಟ್ಟಿ ಅವ್ರಿಗೆ ಕೊಡುವಂಥದ್ದು ವ್ಯವಸ್ಥೆ ಮಾಡ್ತಾರೆ ಅವರು.
ಬೆಳಗಾವಿ ಹಾಂ ಹಾಂ.
ಅದನ್ನು ಕೊಡದೆ ಹೋದ್ರೆ ಅದನ್ನು ಮಾಡೋಂಗಿಲ್ಲ. ಅದಕ್ಕಾಗಿ ಅದು ಏನಾಗೈತೆ ಅಂತೇಳಿ ಅದನ್ನು ನೋಡ್ಕೊಂಬರ್ರಿ ಅಂತ ನಾನು ಹೋಗಿದ್ದೆ. ಅವಾಗ ತಾವು ಏನೋ ಅಲ್ಲೇ ಇದ್ರಿ ಅಂತ BEO ಅವ್ರ ಜೊತೆಗೆ ತಾವು ಜೊತೆಗೆ ಅಲ್ಲಿ ಮಾತಾಡಿದಾಗ ನನಗೆ ಹೇಳಿದ್ರು, ಹಿಂಗೆ ಸರಿ ಮಾಡ್ತೀವಿ, ಅದನ್ನು ಮಾರ್ಕ್ಸ್ ಕಾರ್ಡ್ ನಾವು ಒರಿಜಿನಲ್ ತಂದು ಕೊಡ್ತೀವಿ ಅಂತ ಹೇಳಿದರು. ಈಗ ಮತ್ತೆ ನಿನ್ನೆವರೆಗೆ ನಾವು ವೇಟ್ ಮಾಡಿದ್ವಿ. ಮತ್ತು ಈಗ ನಾನು ನಿಮ್ಮ ಜೊತೆಗೆ ಇದ್ದಾಗ ನಾನು ಫೋನ್ ಮಾಡಿ ಹೇಳೀನಿ, ಅದನ್ನು ರೈಟಿಂಗ್ನೊಳಗೆ ಅವ್ರಿಗೆ ಏನು ನೀವು ಲಿಖಿತವಾಗಿ ಅವರಿಗೆ ಕೊಡಿರಿ ಏನಾಗಿದೆ ಅಂಥೇಳಿ. ಅದ್ರದ್ದು ಘಟನೆ ಅವರೆಲ್ಲ ವಿವರಿಸಿ ಹೇಳಿ ಅದ್ರ ಮೇಲೆ ನಿಯಮಾನುಸಾರ ನಾವು ಕ್ರಮ ತಗೋತೇವೆ.
ಆದ್ರೆ ಈಗ
ಈಗ ಅದನ್ನು ಕಳಿಬಾರ್ದು. ಈಗ ಏನಂತೆ ಅಂದರೆ ಒರಿಜಿನಲ್ ಅಂಕಪಟ್ಟಿ, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನು ಮಕ್ಕಳದಾಗಲಿ ಯಾರೇ ಕೊಟ್ಟಿದ್ರು ಸಹಿತ ಅವನ್ನ ಮಿಸ್ಪ್ಲೇಸ್ ಮಾಡಬಾರ್ದು. ಅದು ನಮ್ಮ ಜವಾಬ್ದಾರಿ. ಅದು ಮಾಡದೆ ಅದನ್ನು ಮಿಸ್ಪ್ಲೇಸ್ ಮಾಡಿದರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನಾವು ಆಗ್ತೀವಿ. ಅನಂತರ ನನಗೆ ಇಲ್ಲ, ನನಗೆ ಹಳೇದು ಮಾರ್ಕ್ಸ್ ಕಾರ್ಡ ಬೇಕು, ಹೊಸದು ಬೇಡ ಅಂತೇಳಂದರೆ ಸಮಸ್ಯೆ ಆಗತ್ತೆ. ಅದಕ್ಕಾಗಿ ಇದನ್ನು ಅದು ಅವ್ರ ಹೊಣೆಗಾರಿಕೆ ಐತೆ, ಅವ್ರು ಮಾಡಲೇಬೇಕು, ಅದನ್ನು ಸುರಕ್ಷಿತವಾಗಿ ಇಡಲೇಬೇಕು. <clears throat> ಮುಖ್ಯ ಶಿಕ್ಷಕರು, ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಅಂದರೆ ಕಚೇರಿ ಸಿಬ್ಬಂದಿ ಅವರು, ಕ್ಲರ್ಕ್ ಆಗಲಿ ಕ್ಲರ್ಕ್ ಇರ್ತಾರಲ್ಲೇ, ಅವರು ಅದನ್ನು ಸಂರಕ್ಷಣೆ ಮಾಡಿ ಇಡಲೇಬೇಕು ಅದನ್ನು.
ಏನೇ ಇರಲಿ, ಸರ್ಕಾರಿ ಶಾಲೆಯಲ್ಲಿ ಇಂತಹ ಬೇಜವಾಬ್ದಾರಿ ಶಿಕ್ಷಕರ ಅವಶ್ಯಕತೆ ಇದೆಯಾ? ಇವರ ಮೇಲೆ ಶಿಸ್ತು ಕ್ರಮ ವಹಿಸಲಾಗುತ್ತಾ ಎಂಬುದನ್ನ ಕಾದು ನೋಡಬೇಕಿದೆ. MR Dhakani, Power City News, Hubbali.